ನೋಡಿ, ದೇಶದಲ್ಲಿ ಅರಾಜಕತೆ ಇದನ್ನ ಮಾಡಬೇಕನ್ನುವಂಥದ್ದು ಒಂದು ವರ್ಗದ ಹುನ್ನಾರ. ಅದಕ್ಕೆ ಕೆಲವು ಶಕ್ತಿಗಳು ಬೆಂಬಲ ಕೊಡ್ತಾ ಇದ್ದಾವೆ. ಇದು ಉತ್ತರ ಪ್ರದೇಶದಿಂದ ಪ್ರಾರಂಭ ಆಗಿ ಬೇರೆ ಬೇರೆ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ನಿಯಂತ್ರಣ ಮಾಡಬೇಕು. ದಾವಣಗೆರೆ ಘಟನೆ ಆದ ತಕ್ಷಣವೇ ನಿಯಂತ್ರಣ ಮಾಡಬೇಕು ಅಂತ ನಾವೆಲ್ಲ ಆಗ್ರಹ ಮಾಡಿದ್ವಿ. ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಇಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಹೆಚ್ಚಿನ ಜಾಗೃತಿಯನ್ನು ತಗೊಳ್ಳಲು ಪೊಲೀಸರು ವೈಫಲ್ಯ ಆಗಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಈಗ
ಒಂದು
ಮಂಡ್ಯ ಘಟನೆ, ಮದ್ದೂರು ಘಟನೆ ಎಲ್ಲ ಮತ್ತು ಈ ಘಟನೆಗಳನ್ನು ನೋಡಿದಾಗ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ ಮತ್ತು ಕಾನೂನಿನ ಭಯ ಜನರಲ್ಲಿಲ್ಲ, ಪೊಲೀಸರ ಭಯ ಜನರಲ್ಲಿಲ್ಲ.
ಲೋಗೋ ಕ್ರಾಸ್ ಮಿಂಚಾಗತ್ತೆ.
ಇದು ಈ ಸರ್ಕಾರದ ಹಲವಾರು ಘಟನೆಗಳಲ್ಲಿ ಅವ್ರು ನಡ್ಕೊಂಡ ರೀತಿಯಲ್ಲಿ ಇವತ್ತು ವಿಫಲವಾಗಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಗೃಹ ಸಚಿವರು ಇದನ್ನು ಗಂಭೀರವಾಗಿ ತಗೋಬೇಕು. ಇಲ್ಲದಿದ್ದರೆ ಇದು ಜಾತಿ, ಮತ, ಪಂಥ, ಧರ್ಮದ ಹೆಸರಿನಲ್ಲಿ ದೇಶ ಒಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು. ನೋಡ್ರಿ, ಒಂದು ಸುಳ್ಳನ್ನು 100 ಸತಿ ಹೇಳಿದ್ರೆ ಸತ್ಯ. ಮನಸ್ಸಲ್ಲಿ ಮಡಗಿ ತಿಂದ್ರೆ ಕೊಡೋರು ಯಾರು? 11,000 ಕೋಟಿ ಅಂತ ಯಾವ ಲೆಕ್ಕ ಇದೆ, ಎಲ್ಲಿದೆ? ನಾವು ಈಗಾಗಲೇ ಹಲವಾರು ಬಾರಿ ಹೇಳಿದ್ದೀವಿ. 16ನೇ ಹಣಕಾಸಿನಲ್ಲಿ, 15ನೇ ಹಣಕಾಸಿನಲ್ಲಿ 14ಕ್ಕಿಂತ 1 ಲಕ್ಷ ಕೋಟಿ ಹೆಚ್ಚು ಬರ್ತಾ ಇದೆ. ಮತ್ತು ಪ್ರತಿ ವರ್ಷ ಇಯರ್ ಎಂಡಿಗೆ ಹೆಚ್ಚು GSTಯಲ್ಲಿ ಮತ್ತು ಡೆವಲ್ಯೂಷನ್ ಆಫ್ ಫಂಡಲ್ಲಿ 3,000 4,000 ಕೋಟಿ ಬರ್ತದೆ. ಯಾವುದು ಬಂದಿದೆ ಅದು ಹೇಳೋದಿಲ್ಲ. ಮತ್ತು ಇವರು ಪರಿಹಾರ ಕೊಡೋದಕ್ಕೆ ಕಳೆದ ಬಾರಿ ಕೇಂದ್ರ ಸರ್ಕಾರ ಕೊಟ್ಟ ಮೇಲೇ ಕೊಟ್ಟರು.